A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಪಿ. ಗೌಡ ಅವರು 16ನೇ ವಾರ್ಡಿನ ಕಾವೇರಿ ನಗರ ಜಗಜ್ಯೋತಿ ಬಸವೇಶ್ವರ ವೃತ್ತದಲ್ಲಿ ವೃತ್ತಕ್ಕೆ ಸಾರ್ವಜನಿಕರ ಸಮಸ್ಯೆ ಅಹವಾಲು ಸ್ವೀಕರಿಸಲು ಆಗಮಿಸಿದಾಗ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ ಕಾಂಗ್ರೆಸ್ ಮುಖಂಡ ವಕೀಲ ಎಂ. ಗುರುಪ್ರಸಾದ್, ಬಿಎಂ ಅಪ್ಪಾಜಪ್ಪ, ಉಪನ್ಯಾಸಕ ಉದಯಶಂಕರ್, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಶಿವಲಿಂಗೇಗೌಡ, ಡಾಕ್ಟರ್ ಮಲ್ಲಿಕಾರ್ಜುನಯ್ಯ, ಡಾಕ್ಟರ್ ರಾಮಕೃಷ್ಣ, ಅಭಿಲಾಷ್ ಜೆಕೆ, ಡಾಕ್ಟರ್ ಗಿರಿಗೌಡ, ರಾಜೀವ್, ಮೆಡಿಕಲ್ ಲೋಕೇಶ್ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದರು. ಕಾವೇರಿ ನಗರದ ಹಲವಾರು ರಸ್ತೆಗಳ ಡಾಂಬರೀಕರಣ, ನಾಯಿಗಳ ಹಾವಳಿ, ವಿದ್ಯುತ್ ಸಂಪರ್ಕ, ಜಗಜ್ಯೋತಿ ಬಸವೇಶ್ವರ ವೃತ್ತದ ಅಭಿವೃದ್ಧಿ, ಆಟೋ ನಿಲ್ದಾಣದ ಅಭಿವೃದ್ಧಿ ಸೇರಿದಂತೆ ವಿವಿಧ ಬೇಡಿಕೆಗಳಿಗೆ ಮನವಿ ಸಲ್ಲಿಸಲಾಯಿತು. ಮಾನ್ಯ ಶಾಸಕರು ಅನೇಕ ಗಣ್ಯರೊಂದಿಗೆ ಸಮಸ್ಯೆಗಳನ್ನು ಆಲಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬಗೆಹರಿಸುವಂತೆ ಆದೇಶವನ್ನ ಮಾಡಿದರು.
ಆದಂತಹ ಸನ್ಮಾನ್ಯ ಶ್ರೀ ರವಿಕುಮಾರ್ ಪಿ ಗೌಡರವರು ನಮ್ಮ 16ನೇ ವಾರ್ಡ್ ಕಾವೇರಿ ನಗರಕ್ಕೆ ಆಗಮಿಸಿದ್ದಾರೆ. ಬಹಳ ಇವತ್ತು ಸ್ವಾಮಿ ವಿವೇಕಾನಂದರ ಜಯಂತಿ, ಏನು ಯುವಶಕ್ತಿಯನ್ನ ಕ್ರೋಢೀಕರಿಸ್ತಕ್ಕಂಥದ್ದು ಅಂತ ಜಯಂತಿ ದಿವಸ ನಮ್ಮ ಮಾನ್ಯ ಶಾಸಕರು ನಮ್ಮ ಬಡಾವಣೆಗೆ ಆಗಮಿಸಿದ್ದಾರೆ. ಹಂಗಾಗಿ ಅವರಿಗೆ ನಮ್ಮೆಲ್ಲ ಸಂಘಟನೆ ಪರವಾಗಿ ಅವರಿಗೆ ಮಾಲಾರ್ಪಣೆಯನ್ನ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಬಹಳ ಜವಾಬ್ದಾರಿಯಾದಂಥ ಸಾಕಷ್ಟು ಮನವಿಗಳಿದೆ, ಅದನ್ನು ಸಹ ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ ಸದಸ್ಯರಾದಂಥ ಪುರುಸ್ವಾಮಿ ಅವರು ಬಂದಿದ್ದಾರೆ, ನಮ್ಮ ಶಿವಲಿಂಗೇಗೌಡರು ಬಂದಿದ್ದಾರೆ, ಬಿ.ಎಂ. ಅಪ್ಪಾಜಪ್ಪನವರು ಇದ್ದಾರೆ, ಹಾಗೆ ನಮ್ಮ PLD ಬ್ಯಾಂಕಿನ ಶಿವಲಿಂಗೇಗೌಡರು ಬಂದಿದ್ದಾರೆ, ಹಾಗೆ ನಮ್ಮ ಎಲ್ಲ ಸದಸ್ಯರು, ಎಲ್ಲ ಮುಖಂಡರು ಎಲ್ಲರಿಗೂ ಸಹ ಸ್ವಾಗತವನ್ನು ಕೋರ್ತಾ ಬಹಳ ವಿಶೇಷವಾಗಿ ಬನ್ನಿ ಗೌಡ್ರು, ವಿಶೇಷವಾಗಿ
ನಿಮ್ಮ ಅಪ್ಪಾಜಿ
ನಮಗೆ ಕಾವೇರಿ ನಗರದಲ್ಲಿ ಸುಮಾರು 16ನೇ ವಾರ್ಡಲ್ಲಿ ಬಹಳ ವಿಶೇಷವಾಗಿ ರಸ್ತೆಗಳ ಡಾಂಬರೀಕರಣ ಆಗಬೇಕು, ಹಾಗೆ ಬೀದಿ ದೀಪಗಳ ವ್ಯವಸ್ಥೆ ಆಗಬೇಕು. ಆಮೇಲೆ ಸಾಕಷ್ಟು ಮನೆಗಳಲ್ಲಿ ಬೆಳಗಿನ ಸಮಯನೇ ಡಕಾಯಿತಿ ಆಗ್ತಾ ಇದೆ. ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರೆ ಬೆಳಗಿನ ಸಮಯನೇ ಸಬ್ ಇನ್ಸ್ಪೆಕ್ಟರ್ ಆಗ ಕಳ್ತನಗಳಾಗ್ತಾ ಇದೆ. ಹಾಗೆ ಪೊಲೀಸವರ ಗಸ್ತುಗಳ ವ್ಯವಸ್ಥೆ ಆಗಬೇಕಾಗಿದೆ, ಅದಾಗಬೇಕಾಗ್ತದೆ.
ಯಾರು ಬರೋದು ಇದು?
ಅದ್ರ ಜೊತೆಗೆ ಸರ್ ಈಗ ಜಗಜ್ಯೋತಿ ಬಸವೇಶ್ವರ ವೃತ್ತದ ಅಭಿವೃದ್ಧಿ ಇಲ್ಲಿ ಏನು ಇದಿದೆ ಸರ್, ಆ ರಸ್ತೆಯ ಅಭಿವೃದ್ಧಿ ಆಗ್ಬೇಕಾಗ್ತದೆ. ಆಮೇಲೆ ಇದು ಡಾಂಬರೀಕರಣ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ.
ಯಾವುದು
ಕುಂಟ್ಗಳು ಸ್ವಲ್ಪ ಸ್ವಲ್ಪ ಡೆಕ್ ಆಗ್ಬೇಕು ಸರ್.
ಡಕ್ಟು ಇಲ್ಲಿಂದಲ್ಲ, ಕಲ್ಲಳ್ಳಿಯಿಂದ ಮಾಡ್ಬೇಕಂತ ಪ್ಲಾನ್ ಅಲ್ಲಿ ಇದೀವಿ.
ಈ ಅಭಿವೃದ್ಧಿಗೆ ಶಿವಲಿಂಗೇಗೌಡ್ರೆ
ಡಕ್ಟ್ ಇದನ್ನ 12 ಕೋಟಿಯಲ್ಲಿ ತಗೊಂಡಿದೀವಿ.
ಸರಿ ಸರ್.
ಡಕ್ಟ್ ಮಾಡಿ ರೋಡ್ ವೈಡಿಂಗ್ ಮಾಡ್ಬಿಡ್ತೀವಿ.
ಹೌದು ಸರ್, ಹೌದು ಸರ್, ಹೌದು ಸರ್, ಅದೊಂದು ಅಭಿವೃದ್ಧಿ ಆಗ್ಬೇಕಾಗ್ತದೆ. ಹಾಗೆ ಮತ್ತೆ ಬಹಳ ಕರ್ಕಶ ಶಬ್ದ ಸರ್, ಏನು ನಮ್ಮ ಈ ಅಕ್ಕಪಕ್ಕ ಇರ್ತಕ್ಕಂಥ ಮಸೀದಿಗಳಿಂದ ಕರ್ಕಶ ಶಬ್ದಗಳು ಬರ್ತಕ್ಕಂಥದ್ದು, ಅದೊಂದು ಅವಾಯ್ಡ್ ಆಗಬೇಕು ನೋಡಿ, ಅದು ಹೇಳ್ತಾರೆ. ಆಮೇಲೆ ಬೀದಿ, ಆಮೇಲೆ ನಿಮ್ಮ ಕಮಿಷನರ್ ಬಂದಿಲ್ವಾ ಸರ್? ಕಮಿಷನರ್ ಹೇಳ್ಬೇಕು, ಸಾರ್ವಜನಿಕ ಸ್ಥಳಗಳಲ್ಲಿ ಮೈಕ್.
ಅವಾಗ ಇವರು ನಾನೇ ಒಂದು ಇದು ಮಾಡ್ತೀನಿ.
ತಮ್ಮ ಹೆಸರು ದಯಮಾಡಿ ಮಾಡ್ಕೊಟ್ಬಿಡ್ತೀನಿ.
ಈಗ ಒಂದು ವರ್ಷ ಆಗತ್ತೆ ಅದು ಮಾಡೋದು.
ಆಗಲಿ ಆಗಲಿ ಆಗಲಿ, ಆಯ್ತು,
ಈ ಬಜೆಟ್ ಸೇರ್ತಿಲ್ಲ, ನೆಕ್ಸ್ಟ್ ಏಪ್ರಿಲ್ ಆದ್ಮೇಲೆ ಸೇರಿಸ್ತೀನಿ.
ಆಯ್ತು,
ಕಲ್ಲಳ್ಳಿಯಿಂದ ಗುಪ್ಲೂರ್ಗೆ ಈ ರೋಡನ್ನೆಲ್ಲ ಕ್ಲೋಸ್ ಮಾಡೋದು.
ಕ್ಲೋಸ್ ಮಾಡಿಬಿಟ್ಟು ಇಲ್ಲಿ ನಿಂತ್ಕೊಂಡ್ರೆ ಸರ್ಕಲ್ ವಿಶಾಲ ಆಗುತ್ತೆ.
ಆಯ್ತು, ಓಕೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.